ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಅಂದ್ರೆ ಇದರ ಅರ್ಥ ಇಷ್ಟೇ, ಎಲ್ಲಿ ಮಹಿಳೆಯರಿಗೆ ಮರ್ಯಾದೆ ಗೌರವಗಳಿದೆಯೋ ಅಲ್ಲಿ ಸಾಕ್ಷಾತ್ ಭಗವಂತ ನೆಲೆಗೊಂಡಿರ್ತಾನೆ ಅಂತೇಳಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಹೆಣ್ಣನ್ನ ಕೀಳಾಗಿ ಕಾಣುವಂತ ಪ್ರವೃತ್ತಿ ನಮ್ಮದಾಗ್ತಾ ಇದೆ. ಹೆಣ್ಣಿನ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರಗಳು ನಡೀತಾ ಇದೆ. ಅವಳು ಕೇವಲ ಭೋಗದ ವಸ್ತು ಅಲ್ಲ, ಜಗಜ್ಜನನಿ. ನಾನು ಹೇಳುವ ಹಾಗೆ ಆ ಶ್ಲೋಕದ ಅರ್ಥ, ಎಲ್ಲಿ ಮಹಿಳೆಯರಿಗೆ ಮರ್ಯಾದೆ ಗೌರವಗಳಿದೆಯೋ ಅಲ್ಲಿ ಸಾಕ್ಷಾತ್ ಭಗವಂತ ನೆಲೆಗೊಂಡಿರ್ತಾನೆ ಅಂತ ಹೇಳಿ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟೋ ಮನೆಗಳಲ್ಲಿ ಸ್ವಲ್ಪ ವಿದ್ಯಾವಂತರಾದ್ರೆ ಸಾಕು, ತಾಯಿ ತಂದೆಯನ್ನ ಹಳ್ಳಿಲಿ ಬಿಟ್ಟು ಮಕ್ಕಳು ಹೆಂಡತಿ ಮಕ್ಕಳ ಜೊತೆ ಸಿಟಿಗೆ ಹೋಗಿ ಸೇರ್ಬಿಡ್ತಾರೆ. ಸೇರ್ಕೊಳ್ಳಿ, ಒಳ್ಳೆಯದು. ಆದ್ರೆ ಅಪ್ಪ ಅಮ್ಮನ ಕಷ್ಟವನ್ನು ಕೂಡ ಆಗಾಗ ನೋಡ್ಬೇಕಾಗ್ತದೆ. ತಾಯಿ ತಂದೆ ಇಲ್ಲದೆ ಅವ್ರು ಬಂದಿಲ್ಲ ಅಲ್ವಾ? ಏನ್ರವಾ, ಅವ್ರಿದ್ರೆ ತಾನೇ ಜಗತ್ತು. ಏನೋ ಶಕ್ತಿ ಇರೋ ಗಂಟ ಒಂದಷ್ಟು ತಿಂತಾರೆ ದುಡ್ಕೊಂಡು. ಶಕ್ತಿ ನಿಂತೋದ ಮೇಲೆ, ದೇಹದ ರಕ್ತ ತಣ್ಣಗಾದ ಮೇಲೆ ಅವರ ಗತಿ ಏನಾಗಬೇಕು? ಅಲ್ಲ, ನಮ್ಮೂರು ಈ ಸಣಬದಲ್ಲಿ ಏನೋ ಆ ಥರದವ್ರು ಇಲ್ಲ ಅಂತ. ಆದ್ರೆ ನಾನು ಹೇಳುವಂತ ಮಾತು ಎಲ್ರಿಗೂ ಅನ್ವಯಿಸ್ಲಿ. ಯಾಕೆ ಅಂದ್ರೆ ತಾಯಿ ತಂದೆಯನ್ನ ಮರೆತು ನಾವು ಶೋಕಿ ಜೀವನ ಮಾಡ್ತೀನಿ ಅಂತ ಹೋಗ್ತೀವಲ್ಲ, ಅದರಂತ ಪಾಪದ ಕೆಲಸ ಇನ್ನೊಂದಿಲ್ಲ. ತಾಯಿ ತಂದೆ ಅವರ ಪಾದದ ಋಣದ ಭಾರವನ್ನ ನಮ್ಮ ಮೇಲೆ ಹೊತ್ಕೊಂಡೇ ಹೋಗಿರ್ತೀವಿ ನಾವು. ಯಾವತ್ತೂ ಕೂಡ ಅದನ್ನು ತೀರಿಸ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಳ್ತಾ ನೋಡಿ, ಒಬ್ಬ ತಾಯಿ ಒಂದು ಮಗುವನ್ನ ಸಾಕೋದಿಕ್ಕೆ ಸಾವಿರಾರು ಯೋಚನೆಗಳನ್ನು ಮಾಡ್ತಾಳೆ. ನನ್ನ ಮಗನ ಏನು ವಿದ್ಯಾಭ್ಯಾಸ ಮಾಡಿಸ್ಬೇಕು, ನನ್ನ ಮಗನಿಗೆ ಯಾವ ಬಟ್ಟೆ ಕೊಡಬೇಕು, ನನ್ನ ಮಗನಿಗೆ ಏನು ಅನ್ನ ತಿನ್ನಿಸ್ಬೇಕು. ನೋಡಿ, ಅವಳು ಗರ್ಭವತಿ ಆಗ್ತಿದ್ದಾಗೇನೆ ಆ ತಾಯಿ ಮಕ್ಕಳ ಬಗ್ಗೆ ಹಲವಾರು ಕನಸುಗಳನ್ನ ಕಟ್ಟಿಕೊಳ್ತಾಳೆ. ತನ್ನ ಎಲ್ಲ ಆಸೆಗಳನ್ನ ದೂರ ಇಡ್ತಾಳೆ ಮಗುವಿಗೋಸ್ಕರವಾಗಿ. ಜನನವಾಗುವಾಗ ಆ ತಾಯಿ ಕೇಳ್ಕೊಳ್ಳೋದಿಷ್ಟೇ, ಭಗವಂತ ನನಗೆ ಬೇಕಾದ್ರೆ ಸಾವು ಕೊಡು, ಆದ್ರೆ ನನ್ನ ಕಂದನಿಗೆ ಏನು ಮಾಡ್ಬಿಡಪ್ಪ, ಈ ಜಗತ್ ನೋಡ್ಲಿ ಅಂತ ಹೇಳ್ತಾಳೆ. ಆ ಮಗು ಸುಖವಾಗಿದೆ ಅಂತ ಗೊತ್ತಾದಾಗ ಆ ತಾಯಿಗಾಗುವ ಆನಂದ ಅಷ್ಟಿಷ್ಟಲ್ಲ. ಆದ್ರೆ ತಂದೆಯನ್ನು ನಾವು ಕಡೆಗಣಿಸ್ಬಿಡ್ತೀವಿ. ನಾವು ಅಮ್ಮ ಮಾತ್ರ ಕಷ್ಟ ಬೀಳ್ತಾ ಇದ್ದಾಳೆ, ಅಪ್ಪ ಏನೂ ಇಲ್ಲ ಅಂತ. ಅದು ತಪ್ಪು.
ಅಮ್ಮನಿಗಿಂತ 1000 ಪಟ್ಟು ಅಪ್ಪ ಹೊರಗಡೆ ಕುಳಿತುಕೊಂಡು ದುಃಖದಲ್ಲಿ ಇರ್ತಾನೆ. ಅವನು ಕೇಳ್ಕೊಳ್ಳೋದಿಷ್ಟೇ, ಮಗು ಒಂದೇ ಜೀವಂತವಾಗಿ ಸಂತೋಷವಾಗಿ ಬರೋದಲ್ಲ, ನನ್ನ ಹೆಂಡತಿನೂ ಕೂಡ ಸುಖವಾಗಿ ಬರಲಪ್ಪ ಅಂತೇಳಿ 1000 ದೇವರುಗಳಿಗೆ ಹರಕೆ ಹೊತ್ಕೊಂಡಿರ್ತಾನೆ, 1000 ಕನಸುಗಳನ್ನು ಕಟ್ಕೊಂಡಿರ್ತಾನೆ. ಹೆಣ್ಣು ಮಗುವಾದ್ರೆ ಏನು ಮಾಡಬೇಕು, ಗಂಡು ಮಗುವಾದ್ರೆ ಯಾವ ರೀತಿ ಸಾಕಬೇಕು, ಹೆಣ್ಣು ಮಗುವಿಗೆ ಏನು ಎಜುಕೇಶನ್ ಶಿಕ್ಷಣ ಕೊಡಬೇಕು ಅನ್ನುವಂಥ ಸಾವಿರಾರು ಕನಸುಗಳನ್ನು ಕಟ್ಟಿಕೊಳ್ಳುವಂಥವ್ರು ತಾಯಿ ತಂದೆ. ನೋಡಿ, ಅಂತ ತಾಯಿ ತಂದೆಯರ ಋಣವನ್ನು ತೀರಿಸೋದಕ್ಕೆ ಇದು ನಿಜವಾದ ಉದಾಹರಣೆ. ಯಾಕೆಂದ್ರೆ ಎಷ್ಟೋ ಹಳ್ಳಿಗಳಲ್ಲಿ ನೀವು ನೋಡಿರ್ಬೋದು, ತಾಯಿ ಸತ್ಲು ಅಂತಿದ್ದಂಗೆನೆ ಸದ್ಯ ಓದ್ಲಲ್ಲಪ್ಪ ತೊಲಗೋದ್ಲಲ್ಲಪ್ಪ ಅಂತಾರೆ, ಅಪ್ಪ ಸಾಯ್ತಿದ್ದಂಗೆನೆ ತೊಲಗೋದ್ನಲ್ಲಪ್ಪ ಅಂತಾರೆ. ಯಾವುದೋ ಒಂದು ಹಳ್ಳಿಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಪಾಪ 110 ವರ್ಷ ಬದುಕಿದ್ರು ಪುಣ್ಯಾತ್ಮ ಕಾಂತಣ್ಣ, 110 ವರ್ಷ. ನಾನು ಏನು ಅವರನ್ನ ಕೊಂಡಾಡದ್ದೇ ಕೊಂಡಾಡದ್ದು, ಪುಣ್ಯಾತ್ಮರು ಇಷ್ಟು ಚೆನ್ನಾಗಿ ಬದುಕವ್ರಲ್ಲ ಹಾಗೆ ಹೀಗೆ ಅಂತ ಹೊಗಳದ್ದಾಯ್ತು. 12 ಗಂಟೆ ಆಯ್ತು, ಕಾರ್ಯಕ್ರಮ ನಿಲ್ಲಿಸ್ದೆ. ಅವನ ಮಗ 25,000 ರೂಪಾಯಿ ಎಲೆ ಅಡಿಕೆ ಮೇಲೆ ಇಟ್ಕೊಂಡ್ ತಗೊಬಂದ. ಪುಡ್ಸಮಣ, ನಮ್ಮ ಅಪ್ಪನ ಬಹಳ ಹೆಚ್ಚಾಗಿ ಹೊಗಳಾಕ್ಬಿಟ್ರಿ ಅಂದ. ಹೌದಲ್ವಪ್ಪ, 110 ವರ್ಷ ಬದುಕವ್ರೆ ಪುಣ್ಯಾತ್ಮರು, ಅವ್ರನ್ನ ಹೊಗಳೋದು ನಮ್ ಕರ್ತವ್ಯ ಕಣ್ರಿ, ಇಂಥ ಆಯುಸ್ ಯಾಕೆ ಸಿಗುತ್ತೆ ಅಂತ ಅಂದೆ. ಏನಂತ ಹೊಗಳಿದ್ರಿ ನೀವು ಅಂದ. ಏನು ಇಲ್ಲ, 110 ವರ್ಷ ಸುಖವಾಗಿ ಯಾರಿಗೂ ತೊಂದರೆ ಕೊಡದೇನೆ ತಿರ್ಗಾಡ್ಕೊಂಡಿದ್ದು ಬದುಕಿದ್ದು ಸತ್ತವ್ರಲ್ಲ ಅಂತ ಆಯುಸ್ ಅಂತ ಸಾವು ಎಲ್ರಿಗೂ ಬರ್ಲಿ ಅಂತ ಹೊಗಳದೆ ಅಂದೆ. ಅದಕ್ಕೆ ಅವನೇನನ್ಬೇಕು, ಬಾಯಿ ಮುಚ್ಕ ದುಡ್ಡು ಕೊಟ್ಟಿನಲ್ಲ ಈಸ್ಕೊಂಡ್ ಮಾನವ ಗಟ್ಟಿಗೆ ಹೋಗ್ರಿ ಸುಮ್ಮನೆ ಅಂದ. ಯಾಕಪ್ಪ ಅಂದೆ, ನಮ್ಮ ಅಪ್ಪ ಏನ್ 110 ವರ್ಷ ಏನ್ ತಿರ್ಗಾಡ್ಕೊಂಡು ಕುದುರೆ ಮರಿ ಹಂಗಿದ್ನ ಅವನು, 30 ವರ್ಷ ಆಯ್ತು ಲಕ್ಕೋಡ್ದು ಅಂತ ಮನಿ ಕಂದು. ನಾವು ಎತ್ತಿ ಇಳ್ಕಿ ಎತ್ತಿ ಇಳ್ಕಿ ಎಷ್ಟೊತ್ತಿಗೆ ಹಾಳಾಗೋದನೋ ಅಂತ ಕಾಯ್ಕ ಕೂತೀವಿ, ತಿರುಗಿ ಬಂದಿದ್ದೆ 110 ವರ್ಷ ಬದುಕು ಅಂತ ಹೇಳೋಕೆ ಮಾನವಾಗಿ ದುಡಿಸ್ ಹೋಗಟ್ಟಿಗೆ ಅಂತ ಬೋದ್ಬಿಟ್ಟ ನನ್ನ. ಅಂದ್ರೆ ಕೆಲವು ಜನಕ್ಕೆ ಸಾವು ಬರ್ಲಿ ಅಂತಲೇ ಎಷ್ಟೋ ಜನ ಕಾಯ್ತಿರ್ತಾರೆ. ಆದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಯಾರು ಭೂಮಿ ಮೇಲೆ ಶಾಶ್ವತವಲ್ಲ, ಶಾಶ್ವತವಲ್ಲ. ನೀವೇ ನೋಡಿದ್ರಲ್ಲ, ಈಗ ನಮ್ಮ ಜಿಲ್ಲೆನಲ್ಲೇ ಬೆಳಬೆಳಗ್ಗೆನೆ ಕೊಲೆ ಮಾಡಿರುವಂತ ಒಂದು ಕೃತ್ಯವನ್ನು ನೋಡಿದ್ರಲ್ಲ, ಇದರಿಂದ ಯಾವ ಪ್ರಯೋಜನವೂ ಇಲ್ಲ. ದ್ವೇಷದಿಂದ ದ್ವೇಷವೇ ಹುಟ್ಟುತ್ತೆ ವಿನಃ ಪ್ರೀತಿಯಿಂದ ಪ್ರೀತಿ ಹುಟ್ಲಿಕ್ಕೆ ಸಾಧ್ಯ. ನೀನು ಬೇಜಾರಾದ್ರೆ ನಾನು ಬೇಜಾರಾಗ್ತೀನಿ, ನಾನು ಪ್ರೀತಿಸಿದ್ರೆ ನೀವು ಪ್ರೀತಿಸ್ತೀರಿ. ಇದು ಜೀವನವಾಗಿ ನಾವು ಪರಿಗಣನೆ ಮಾಡ್ಕೊಳ್ಳೋದು. ತಾಯಿ, ಈ ತಾಯಿ ಎರಡು ಅಕ್ಷರ ಇದೆಯಲ್ಲ, ಇವತ್ತು ಲಕ್ಷ್ಮಮ್ಮನವರು ಆ ಮಕ್ಕಳನ್ನು ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟ ಬಿದ್ದಿದ್ದಾರೆ ಅಂತ ಆ ಪುಣ್ಯಾತ್ಗಿತ್ತಿಗೆ ಮಾತ್ರ ಗೊತ್ತು. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ಒಬ್ಬ ತಾಯಿ ತನ್ನ ಮಗುವನ್ನ ಸಾಕೋದಕ್ಕೆ ಸಾವಿರಾರು ದಾರಿಗಳನ್ನು ಹುಡುಕ್ತಾಳೆ. ಸೆರಗೊಡ್ಡಿ ಅನ್ನ ಇಸ್ಕೊಂಡ್ ಬರ್ತಾಳೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾಳೆ, ಕಳೆ ಕೀಳಕ್ ಹೋಗ್ತಾಳೆ. ಏನು ಇಲ್ಲ ಅಂದ್ರೆ ಮಕ್ಕಳನ್ನು ಯಾರ ಮೇಲೆಲ್ಲಾದ್ರೂ ಸರಿನೇ ಹೋಗಿ ಅವ್ವಾ ಒಂದು ತನ್ನ ಇದ್ರು ಕೊಡ್ರವ್ವ ಅಂತೇಳಿ ಭಿಕ್ಷೆ ಬೇಡುವಂತ ಏಕೈಕ ಹೃದಯ ತಾಯಿ ಮಾತ್ರ.
ಅಂತ ತಾಯಿ ಒಬ್ಬ ಮಗನನ್ನ ಬಹಳ ಪ್ರೀತಿಯಿಂದ ಬೆಳೆಸಿದ್ಲು. ಎಷ್ಟು ಚೆನ್ನಾಗಿ ಜೋಪಾನ ಮಾಡಿದ್ಲು ಅಂದ್ರೆ, ಅವನ ಮಗ ಅಂಗಾಲ್ ಕೆಳಗಿಟ್ರೆ ಎಲ್ಲಿ ಸಾವ್ದು ಆಗ್ತಾನೋ ಅನ್ನುವಂತ ಬಹಳ ಗಂಭೀರವಾಗಿ ಬೆಳೆಸಿದ್ಲು ಆ ತಾಯಿ. ಮಗನು ಬೆಳೆದ, ಏನ್ ಸರಿಯಾದ ಆಳು, ಕುದುರೆ ಮರಿ ಹಂಗಾದ. ಯಾಕೆಂದ್ರೆ ತಾಯಿಯ ಕಷ್ಟ ಮಗನಿಗೆ ಅರ್ಥ ಆಗ್ತಿಲ್ಲ. ಆ ತಾಯಿ ಏನ್ ಮಾಡಿದ್ಲು, 25-30 ವರ್ಷ ಆಯ್ತಿದ್ದಂಗೆನೆ ಆ ಮಗನಿಗೊಂದು ಮದುವೆ ಮಾಡಿದ್ಲು. ಮದುವೆ ಮಾಡದ 3 ತಿಂಗಳಿಗೆ ಮಗ ಬದಲಾಗಿ ಹೋದ. ಅವನ್ಗೆ ಹೇಳ್ದ, ಅವ್ವ ಆ ಕಡೆ ತೀರಲ್ಲಿ ಒಂಚೂರು ಕೊಟ್ಟಿಗೆ ಅದಲ್ಲ, ಅಲ್ಲೇ ಅಡ್ಗೆ ಮಾಡ್ಕೊ ಊಟ ಮಾಡು, ನನ್ನ ಹೆಂಡತಿಗೆ ಯಾಕೋ ಆಗ್ತಿಲ್ವಂತೆ ಅಂತ ಅಂದ. ತಾಯಿ ಹೃದಯ ಮೊದಲೇಟಿಗೆ ಸತ್ತೋಯ್ತು ಬಂಧುಗಳೇ. ಯಾವಾಗ ಬೇರೆ ಮಾಡ್ಕೊಂಡು ತಿನ್ನು ಅಂದ, ತಾಯಿ ಹೃದಯ ಮೊದಲೇಟಿಗೆ ಸತ್ತೋಯ್ತು. ಆ ತಾಯಿ ನನ್ನ ಮಗ ಸೊಸೆ ಸುಖವಾಗಿರ್ಲಿ ಅಂತ ಹೋಗಿ ಕೊಟ್ಟಿಗೆಲಿ 3 ಕಲ್ಲಿಟ್ಕೊಂಡು ಒಂದು ಮಡಕೆಲಿ ಅನ್ನ ಗಿನ್ನ ಬೇಯಿಸ್ಕೊಂಡು ತಿಂತಾ ಇದ್ಲು. ದಿನ ಕಳೀತು ಕಳೀತು. ನಾನು ಹೇಳುವಂತ ಕತೆ ಬಂಧುಗಳೇ ನಿಮ್ಮ ಕಣ್ಣು ಮುಂದೆ ಚಿತ್ರವಾಗಿ ಬರ್ಲಿ. ಪ್ರತಿಯೊಬ್ಬರಿಗೂ ಹೇಳಿ ಮಕ್ಕಳಿಗೆ, ಇವತ್ತು ಬದಲಾವಣೆ ಆಗ್ತಾ ಇದೆ ಜಗತ್ತು. ಅಪ್ಪ ಅಮ್ಮ ಬೀದಿಲಿ ನಿಂತಿದ್ದಾರೆ, ಮಕ್ಕಳು ಭೋಗದ ವಸ್ತುಗಳಾಗಿ, ಅಂದ್ರೆ ಲಾಲಸೆಗೆ ಬಿದ್ದು, ಕುಡಿತದ ಚಟಕ್ಕೆ ಬಿದ್ದು ಅವರು ಬೀದಿ ಹೆಣಗಳಾಗ್ತಾ ಇದ್ದಾರೆ. ಆ ಮಗ ಸ್ವಲ್ಪ ದಿನ ತಾಯಿಯನ್ನ ಮಾತಾಡ್ಸೋದೇ ಬಿಟ್ಬಿಟ್ಟ. ಅವಳು ಹೆಂಗ ಒಂಚೂರು ಸೌದೆ ತರೋದು, ಒಂಚೂರು ಬೇಯಿಸ್ಕೊಂಡ್ ತಿನ್ನೋದು. ಇದು ಒಂದು ಮನೆ ಕಥೆಯಲ್ಲ, ಸಾವಿರಾರು ಮನೆ ಕಥೆ ಇದು. ಮಗ ಒಂದು ದಿನ ಏನಾದ್ರೂ ಸ್ವಲ್ಪ ವಿಶೇಷವಾದ ಅಡುಗೆ ಮಾಡಿದ್ರು ಕೂಡ ಅವ್ರವನಿಗೆ ತಕವಾ ತಿನ್ನುವಂತ ಕೊಡ್ತಿರ್ಲಿಲ್ಲ. ಯಾಕೆ ಅಂದ್ರೆ ಹೆಂಡತಿ ಭಯ ಇರ್ಬೋದೇನೋ. ಆದ್ರೆ ಆ ತಾಯಿ ಒಂದಕ್ಕೂ ಯೋಚನೆ ಮಾಡ್ತಿರ್ಲಿಲ್ಲ. ನನ್ನ ಮಗ ಸುಖವಾಗಿದ್ದಾನಾ, ಸುಖವಾಗಿರ್ಲಿ. ಒಂದು ದಿನ ದಿನ ಹಿಂಗೆ ಆ ಆಯುಸ್ಸು ಕಳೀತಾ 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 ಒಂದು ಮಠ ಮಂಗಳವಾರ ಮಧ್ಯಾಹ್ನ 12 ಗಂಟೆ ಬಿಸಿಲೊತ್ತಲ್ಲಿ ತಲೆ ತಿರುಗ್ ಬಂತೇನೋ, ರಪ್ಪನೆ ಕೆಳಗಡೆ ಬಿದ್ದು. ಮಗ ಅಲ್ಲೇ ಕುಳಿತಿದ್ದವನು ಜಗಲಿ ಮೇಲೆ ಓಡ್ ಬಂದವರವನ್ನ ಎತ್ಕೊಂಡು, ಹೆಂಗೆ ಏನಾಯ್ತು ಸ್ವಲ್ಪ ನೀರ್ ಹಾಕೋಣ ಅಂತ ಅನ್ಲಿಲ್ಲ. ಜಗಲಿ ಮೇಲೆ ಒಂದು ರೂಮ್ ಇತ್ತು, ತಂದು ಅವ್ರ ಅವನಿಗೆ ಒಂದು ಹಳೆ ಚಾಪೆ ಹಾಕಿ ಮಲಗಿಸ್ಬಿಟ್ಟ. ಯಜಮಾನ್ರೆಲ್ಲ ಅಂದ್ರು, ಲೇ ಮೊದ್ಲು ಆಸ್ಪತ್ರೆ ಕರ್ಕೊಂಡೋಗು, ಆಸ್ಪತ್ರೆ ಕರ್ಕೊಂಡೋಗು. ಮಗ ಅಂತಾನೆ, ಯಾಕಪ್ಪ ಆಸ್ಪತ್ರೆ ಒಳಗೆ ಏನಕ್ಕೆ ಆಸ್ಪತ್ರೆ, ಹೋದ್ರು ಐತಾಳೆ ಸುಮ್ನಿರು ಅಂದ. ಎರಡನೇ ಬಾರಿ ತಾಯಿ ಸಾಯ್ತಾ ಇದ್ದಾಳೆ, ಯಾವಾಗ ಹೋದ್ರು ಐತಾಳೆ ಅಂತ ನೋಡಿದ್ರೆ ಆ ತಾಯಿ ಒದರ್ತಾ ಇದ್ದಾಳೆ. ನೋಡಿದ್ರೆ ಆ ತಾಯಿಗೆ ಸ್ಟ್ರೋಕ್ ಆಗಿದೆ, ಲಕ್ಕೋ ಬಡ್ದಿದೆ.
ಆ ತಾಯಿಗೆ ಲಕ್ಕೋ ಹೊಡೆದು ಒದ್ದಾಡ್ತಾ ಇದ್ದಾಳೆ. ಯಾರೋ ಯಜಮಾನರು ಪುಣ್ಯಾತ್ಮರು ಗಾಡಿ ಕಟ್ಕೊಂಡು ಕರ್ಕೊಂಡೋಗಿ ಅಮ್ಮನಿಗೆ ಒಂಚೂರು ಔಷಧಿ ಕೊಡ್ಸ್ಕೊಂಡು ಕರ್ಕೊಂಡ್ಬಂದ್ರು. ಮಗ ಆಗ್ಲೂ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಮಗ? ತಾಯಿ ಮೇಲೆ ಅಪಾರವಾದ ಸಿಟ್ಟಿಟ್ಕೊಂಡಿದ್ದ. ಏನ್ ಕಾರಣಕ್ಕೆ? ಆ ತಾಯಿ ಹೆಸರಲ್ಲಿತ್ತು ಜಮೀನು 6 ಎಕರೆ. ತಾಯಿ ಹೆಸರಲ್ಲಿ ಜಮೀನು 6 ಎಕರೆ ಇತ್ತು. ಅದನ್ನ ಸೊಸೆ ನಮ್ಮ ಹೆಸರು ಮಾಡ್ಕೊಡು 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 ಅಂತ ಹಠ ಮಾಡ್ತಿದ್ಲು. ತಾಯಿ ಎಂದ್ಲು, ನನ್ನ ಜೀವ ಇರುವವರೆಗೂ ನಾನು ಜಮೀನು ಯಾರಿಗೂ ಬರಿಲ್ಲ, ಸತ್ತ ಮೇಲೆ ನಿಮ್ಗೆ ಅಲ್ವಾ? ಯಾಕೆ ಅಂದ್ರೆ ಮಗನ ಯೋಗ್ಯತೆ ತಾಯಿ ಗೊತ್ತಾಗಿತ್ತು. ಏನ್ ಗೊತ್ತಾಗಿತ್ತು? ನಾನೇನಾದ್ರೂ ಜಮೀನು ಅವನು ಬರ್ಕೊಟ್ರೆ 5 ನಿಮಿಷ ಮಡಗುದಿಲ್ಲ, ಶೋಕಿ ಕಲ್ತ್ಕೊಂಡವ್ರಿಬ್ರು ಅಂತೇಳಿ. ಒಂದು ದಿನ ಅವ್ವ ಎಬ್ಬೆಟಾಕವ ಎಬ್ಬೆಟಾಕವ ಅಂತ ಬಂದು ಕೂತ್ಕೊಂಡ ಪೇಪರ್ ತಕೊಂಡು ಮಗ. ಆ ತಾಯಿ ಹಾಕುದಿಲ್ಲ ಅಂದೇಟ್ಗೆ ಎತ್ತಿ ಕಪಾಲ್ಕೆ ರಫಾರ್ ನೋಡ್ದ ಒಂದೇ. ನೀನ್ ಬದುಕಿರೋದಕ್ಕಿಂತ ಸಾಯದ ಲೇಸು ಅಂದ ಮಗ. ಹೊರಟೋದ ಮಗ ಬೈದ್ಬಿಟ್ಟು ಹೊಡೆದ್ಬಿಟ್ಟು ಏಟನ್ನ. ತಾಯಿ ಅಂದ್ಲು, ನೀನ್ ಹೊಡೆದ ಏಟು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಕಣಕ್ಕಂದ. ನಾನು ನಿನಗೆ ಜನ್ಮ ಕೊಡುವಾಗ ನನಗೆ ನೋವಾಗ್ತಿತ್ತಲ್ಲ, ಹೊಟ್ಟೆ ನೋವು, ಆ ನೋವನ್ನ ಬಲ್ಲವರೇ ಬಲ್ಲರು. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದೆ, ಅಂತ ನೋವಿನಲ್ಲೂ ನೀನು ನನ್ಗೆ ಜನ್ಮ ಕೊಟ್ಟಿದ್ದೀನಿ, ಇನ್ನು ನೀನು ಹೊಡೆದಂತ ಏಟು ಯಾವ ಲೆಕ್ಕೋ ಕಂದ. ಆ ತಾಯಿ ತೀರ್ಮಾನ ಮಾಡಿದ್ಲು, ಸರಿ ಸೊಸೆ ಎದುರುಗಡೆ ಕಪಾಲ್ ಕೊಡದ್ನಲ್ಲ ಮಗ ಅಂತೇಳಿ ರೂಮ್ ಒಳಗಡೆ ಹೋಗಿ ಆ ತಾಯಿ ಸೂರ್ಗೆ ಹಗ್ಗಾಕಿ ನೇಣಾಕೊಂಡು ಅನಾಥವಾಗಿ ಸತ್ತೋದ್ಲು. ಯಾರೋ ಮಗನಿಗೆ ಹೇಳ್ಕೊಟ್ರು, ಈಗ ನಾಟಕ ಆಡು, ಇಲ್ಲ ಅಂದ್ರೆ ನಿನ್ಗೆ ಆಸ್ತಿ ಬರೋದಿಲ್ಲ. ಆಗ ಅಮ್ಮ ಅವ್ವ ಅವ್ವ ಚೆನ್ನಾಗಿ ನೋಡ್ಕತ್ತಿದ್ನಲ್ವಾ ಅಂತ ಬರೀ ನಾಟಕದ ಕಣ್ಣೀರಲ್ಲಿ ಮಗ ಅಳ್ತಾ ಕೂತಿರುವಾಗ ಇಂಥ ಪುಣ್ಯಾತ್ಮರ ಅಪ್ಪಾಜಿ ಅಂತ ಹಿರಿಯರು ಹೇಳಿದ್ರು, ಬದುಕಿದ್ದಾಗ ಒಂದು ತುತ್ತು ಅನ್ನಾಕು ಯೋಗ್ಯತೆ ಇಲ್ಲದೆ ನೀನು, ಬದುಕಿದ್ದಾಗ ಒಂದು ತುತ್ತು ಅನ್ನಾಕು ಯೋಗ್ಯತೆ ಇಲ್ಲದೆ ನೀನು, ಸತ್ತಾಗ 1000 ಜನಕ್ಕೆ ನೀನು ಊಟ ಹಾಕ್ಸಿದ್ರು ಯಾವ ಪ್ರಯೋಜನವೂ ಬರೋದಿಲ್ಲ. ಅದಕ್ಕೆ ಬದುಕಿರುವಾಗಲೇ ತಾಯಿ ತಂದೆಯನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ. ಸತ್ತ ಮೇಲೆ ನೀವು ಎಂತ ಚಿನ್ನದ ಗೋರಿ ಕಟ್ಟಿದ್ರು ಪ್ರಯೋಜನ ಇಲ್ಲ. ಬದುಕಿರುವಾಗಲೇ ಅವಳ ಬದುಕಿನಲ್ಲಿ ಒಂದು ಒಳ್ಳೆ ಅರಮನೆಯನ್ನ ಕಟ್ಟಿ ಸತ್ತ ಮೇಲೆ ಗೋರಿ ಕಟ್ಟುವುದೇ ದೊಡ್ಡ ಸಾಧನೆ ಏನಲ್ಲ. ಅದಕ್ಕೆ ತಿಳಿದಂಥವರು ಜ್ಞಾನಿಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ದುಡ್ಡೊಂದಿದ್ರೆ ಈ ಜಗತ್ತಿನಲ್ಲಿ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದಪ್ಪ, ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಯಾವತ್ತೂ ಸಂಪಾದನೆ ಮಾಡ್ಕೊಳಕ್ಕಾಗೋದಿಲ್ಲ, ಯಾವತ್ತೂ ಸಂಪಾದನೆ ಮಾಡ್ಕೊಳಕ್ಕಾಗೋದಿಲ್ಲ. ತಾಯಿ ತಂದೆಯರೇ ಈ ಜಗದ ದೇವರು, ಅವರ ಋಣವೇ ನಮಗೆ ಹೆಸರು. 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಹೆತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ಅವಳ ದೂರ ಮಾಡಬೇಡ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. 9 ತಿಂಗಳು ಸಂಕಟ ನೀಡಿ ಹೊಟ್ಟೆಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳು ಸಂಕಟ ನೀಡಿ ಹೊಟ್ಟೆಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ, ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ.
10 ಮಕ್ಕಳಿದ್ರು ಕೂಡ ಆ ತಾಯಿ ಸಮನಾಗಿ ಹಾಲನ್ನು ಕುಡಿಸ್ತಾಳೆ ಮಕ್ಕಳಿಗೆ. ಆ ತಾಯಿ ಒಬ್ಬ ಮಗನಿಗೆ ಹೆಚ್ಚಾಗಿ ಇನ್ನೊಬ್ಬ ಮಗನ ಕಡಿಮೆ ಮಾಡೋದಿಲ್ಲ. ಏನಾರ ಒಂಚೂರು ಸ್ವಲ್ಪ ಆ ಹುಡುಗನಿಗೆ ಸ್ವಲ್ಪ ರುಜ್ಬಲ ಆಗ್ಲಿಲ್ಲ ಅಂದ್ರೆ ಅವನಿಗೆ ಗ್ರೈಪ್ ವಾಟ್ರು, ಹಾರ್ಲಿಕ್ಸು ಏನು ಎಕ್ಸ್ಟ್ರಾ ತಂದು ಆ ತಾಯಿ ಕುಡಿಸ್ತಾಳೆ. ಯಾಕೆಂದ್ರೆ ಎಲ್ಲರಂತೆ ನನ್ನ ಮಗನು ಸಮನಾಗಿ ಬೆಳಿಲಿ ಅಂತೇಳಿ. ಆದ್ರೆ ಅದೇ 10 ಮಕ್ಕಳು ಒಬ್ಬ ತಾಯಿ ತಂದೆಗೆ ಅನ್ನ ಹಾಕ್ಬೇಕು ಅಂತ ಅಂದ್ರೆ ಹಿಂದು ಮುಂದೆ ನೋಡ್ತಾವ್ರೆ ಇವತ್ತಿನ ಜಗತ್ತಿನಲ್ಲಿ. ಇವತ್ತು 10 ಮಕ್ಕಳು ಬೇಕಾದ್ರೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ಬಿಡ್ತಾರೆ. ನಿಮ್ಮವ್ವ ಬತ್ತಾವಳೆ ಒಂಚೂರು ಅನ್ನ ಹಾಕಲ್ಲ ಅಂದ್ರೆ ಯಾಕೆ? ಹಿರಿ ಮಗನ ಮನೆಗೆ ಹೋಗ್ಲಿ ತಕೋ, ಕಿರಿ ಮಗನ ಮನೆಗೆ ಹೋಗ್ಲಿ ತಕೋ, ಅವನಿಗೆ ಮಾತ್ರ ಅದು ಕೊಟ್ಟವಳೆ ಇದು ಕೊಟ್ಟವಳೆ, ನನಗೇನ್ ಕೊಟ್ಬಿಟ್ಟಿದ್ದಾಳು? ಬರೀ ಆಸ್ತಿ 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 ಆಸ್ತಿ. ತಾಯಿಯ ಪ್ರೀತಿ ಒಬ್ಬರ ಕಣ್ಣಿಗೂ ಕಾಣ್ತಾ ಇಲ್ಲ. ಆದ್ರೆ ತಾಯಿ ಕೂಲಿನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ. ಕೂಲಿನಾಲಿ ಮಾಡಿ ಶಾಲೆ ಕಳಿಸಿದರು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ, ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಿನ ತಾಯಿ ಏನೇನು ಕನಸ ಕಟ್ಟಿಕೊಂಡು ಕುಳಿತಿತ್ತ, ಕನಸು ಕನಸಾಗಿ ಹೋಯ್ತ, ಕನಸು ಕನಸಾಗಿ ಹೋಯ್ತ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹೆಂಡತಿ ಮನೆಗೆ ಬರುವುದೊಂದೇ ತಡ ಹಿಂಗ್ಯಾಕೆ ನೀನಾದೆ, ಹೆಂಡತಿ ಮಾತಿಗೆ ಕೂರಂದ್ರೆ ಕುಂತೆ ಕೇಳಂದ್ರೆ ನೀ ಎದ್ದೆ.
ಹೆಂಡತಿ ಮನೆಗೆ ಬರುವುದೊಂದೇ ತಡ ಹಿಂಗ್ಯಾಕೆ ನೀನಾದೆ? ಹೆಂಡತಿ ಮಾತಿಗೆ ಕೂರಂದ್ರೆ ಕುಂತೆ, ಏಳಂದ್ರೆ ನೀ ಎದ್ದೆ. ಹಿಂದಿಂದ ಮರೆತು ಹೆಂಡತಿ ಸಾಕಿದ ನಾಯಿ ಹಂಗೆ ನಡೆದೆ. ಹೆಣ್ಣಿಂದ ಮರೆತು ಹೆಂಡತಿ ಸಾಕಿದ ನಾಯಿ ಹಂಗೆ ನಡೆದೆ. ಹೆಂಡತಿ ಮಾತು ಕೇಳಿ ಕೇಳಿ ಹೆತ್ತ ತಾಯಿನ ಸಿಕ್ಕಂಗೆ ನೀ ಹೊಡೆದೆ, ಅವಳ ಹಿಂಗ್ಯಾಕೆ ನೀ ಬಡಿದೆ? ಒಂದು ಹಳ್ಳಿ, ನಾನು ಕಾರ್ಯಕ್ರಮಕ್ಕೆ ಹೋಗು, ಸ್ವಲ್ಪ ಹಗಲೊತ್ತು ಕಾರ್ಯಕ್ರಮ. ಒಬ್ಬ ತಾಯಿಗೆ ಉಪ್ನೇರ್ಲೆ ಕಡ್ಡಿ ತಕೊಂಡು ಹೊಡಿತಾನೆ ಇದ್ದ ಬಾಗ್ಲಲ್ಲಿ ಕೂತ್ಕೊಂಡು. ಅವಳು ಕಿರ್ಚ್ತಾವಳೆ, ಎದುರುಗಡೆ ಮನೆಯವರು ಸುತ್ತಮುತ್ತ ಮನೆಯವರು ನಿಂತ್ಕೊಂಡು ನೋಡ್ತಾವ್ರೆ ವಿನಃ ಹೋಗಿ ಅವನಿಗೆ ಉಗಿದು ಬುದ್ಧಿ ಹೇಳಲಿಲ್ಲ. ನಾನು ಕೇಳಿದೆ, ಅಕ್ಕ ಅವಮ್ಮನಿಗೆ ಹಂಗೆ ಹಿಡ್ಕ ಹೊಡಿತಾವನಲ್ಲ ಅಂದ್ರಪ್ಪ, ಕುಡಿದ್ಬಿಟ್ಟವನೆ, ಮೊದ್ಲೇ ಸರಿಲ್ಲ ಅವನು, ಹೋಗಿ ನಾವ್ಯಾಕೆ ಬಯಸ್ಕೋಬೇಕಪ್ಪ. ಅಲ್ಲ ಕಣಮ್ಮ, ಅವಮ್ಮನ್ ಜೀವ ಹೋದ್ರೆ ಏನ್ ಮಾಡ್ತೀವಿ? ಅಯ್ಯೋ ಅವ್ರ ಅವ್ವ ಹೆಂಗಾರ ಹೊಡ್ಕಲಿ ಬಿಡಪ್ಪ. ಕರುಣೆ ಸತ್ತೋಗಿದೆಯಾ ಇವತ್ತು? ಹಳ್ಳಿಗಳಲ್ಲೂ ಕೂಡ ಕರುಣೆ ಸತ್ತೋಗ್ತಾ ಇದೆಯಾ? ಹಾ, ಯಾಕೆಂದ್ರೆ ಇವತ್ತು ಮಕ್ಕಳನ್ನ ತಾಯಿ ತಂದೆಯರು ಬೆಳೆಸೋದ್ರಲ್ಲೂ ತಪ್ಪು ಮಾಡ್ತಾ ಇದ್ದಾರೆ. ಮುದ್ದು ಮಾಡೋದು ಜಾಸ್ತಿ ಆಗ್ತಾ ಇದೆ, ಕೈಗೆ ಮೊಬೈಲ್ ಕೊಡೋದು ಜಾಸ್ತಿ ಆಗ್ತಿದೆ. ಅವನು ಏನ್ ನೋಡ್ತಾ ಇದ್ದಾನೋ ಬಿಡ್ತಾ ಇದ್ದಾನೋ. ಈಗ IPL cricket ಬಂದ ಮೇಲಂತೂ ಮಕ್ಕಳು ಪೂರ್ತಿ ಚೇಂಜ್ ಆಗ್ಬಿಟ್ಟಿದ್ದಾರೆ. ಅಪ್ಪನ ಮಾತು ಕೇಳೋದಿಲ್ಲ, ಅವನ ಮಾತು ಕೇಳೋದಿಲ್ಲ. ಆಮೇಲೆ ಆಮೇಲೆ ಏನ್ ಮಾಡ್ತಾರೆ, ಕ್ರಿಕೆಟ್ ಏನಾರ ಸೋಲ್ತು ಅಂತ ಅಂದ್ರೆ ಕುಡಿಯೋದು ಕಲಿತಾರೆ. ನಾಳೆ ಬಂದು ಕುಡಿಯೋದು ದುಡ್ಡಿಲ್ಲ ಅಂದಾಗ ಅಪ್ಪ ಅವನ ಗಿಡಕ ಹೊಡಿತಾರೆ ಅಲ್ವಾ? ಅವತ್ತಿನ ಕಾಲದಲ್ಲಿ ತಾಯಿ ತಂದೆ ಏನಾದ್ರೂ ಮನೆ ಒಳಗಡೆ ಇದ್ರೆ ಮಕ್ಕಳು ಉಸಿರು ಇತ್ತಿರ್ಲಿಲ್ಲ. ನಮ್ಮ ಅಪ್ಪ ಅವನೇ ತಡಿ, ನಮ್ಮ ಅವ್ವ ಅವಳೆ ತಡಿ, ಬೋದ್ಗಿದಳು ಅಂತೇಳಿ. ಇವತ್ತು ಹಂಗಿಲ್ಲ, ಮಕ್ಕಳು ಮನೆ ಒಳಗವೆ ಅಂದ್ರೆ ಅಪ್ಪನೇ ಸದ್ದು ಮಾಡುವಂಗಿಲ್ಲ, ತೆಪ್ಪು ಕೂತ್ಕೋಬೇಕು, ಎಲ್ಲಿ ಬಂದು ಹೊಡೆದನೋ ನನಗೆ ಅಂತ ಭಯದಲ್ಲಿ. ಆದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ, ಆ ತಾಯಿನ ಸಿಕ್ಕಂಗೆ ಬಡಿತಾ ಇದೆಯಲ್ಲ, ಯಾಕಪ್ಪ ನೀನು? ಹೆಂಡತಿ ಮನೆಗೆ ಬರುವುದೊಂದೇ ತಡ ಹಿಂಗ್ಯಾಕೆ ನೀನಾದೆ? ಹೆಂಡತಿ ಮಾತಿಗೆ ಹೆತ್ತ ತಾಯಿನ ಸಿಕ್ಕಂಗೆ ನೀ ಬಡಿದೆ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಹಿಂಗ್ಯಾಕೆ ನೀ ಬಡಿದೆ? ಅವ್ರಿವ್ರ ಮಾತಿಗೆ ತಲೆ ಕೊಡದೇನೆ ಅವ್ವನವರು ನೂಕಿದೆ. ತಾಯಿಗೆ ಅನ್ನವ ನೀ ಹಾಕದೆ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಬರುವರೇನೋ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಅಪ್ಪ ಸತ್ತೋಗಿದ್ದ, ತಾಯಿ ಒಬ್ಳೇ ಇದ್ಲು. ಮಗ ಕುಡ್ದು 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 ಅವ್ರವ್ವನ್ನ ಹೊರಗಡೆ ಹಾಕ್ಬಿಟ್ಟ. ಸತ್ಯವಾಗಿ ನಡೆದಿರೋ ಘಟನೆ, ಎಲ್ಲಿ ಏನು ಅಂತ ಬೇಡ. ಹಾಗೇನ್ ಮಾಡಿದ್ರು, ಆ ಒಬ್ಳೇ ಮಗಳಿದ್ಲಲ್ಲ, ಅವಳು ಕರ್ಕೊಂಡೋಗಿ ಅವ್ರವ್ವನ್ನ ಸಾಕ್ಬೋದಾಗಿತ್ತೇನೋ. ಕರ್ಕೊಂಡು ಹೋದ್ಲು. ಒಳ್ಳೆ ಕೆಲಸದಲ್ಲಿದ್ದ ಗಂಡ ಕರ್ಕೊಂಡೋಗಿ ಅವ್ರವ್ವನ್ನ ಸಾಕ್ತಾ ಇದ್ಲು. ದಿನೇ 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 ತಾಯಿಗೆ ಆರೋಗ್ಯ ಹದಗೆಡ್ತಾ ಬಂತು. ಆರೋಗ್ಯ ಏನೋ ಸಮಸ್ಯೆ ಆಯ್ತು. ಮನೆಯಲ್ಲಿ ಇವಳು ಎದ್ದು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಕಷ್ಟ, ಊಟ ತಿನ್ಬೇಕಾದ್ರೆ ಕಷ್ಟ. ಏನ್ ಮಾಡಿದ್ಲು, ಇವಳಿಗೂ ಬೇಜಾರಾಗಿ, ನೋಡಿ ಹೆಣ್ಣಿನಲ್ಲಿ ಕರುಣೆ ಇದೆ ಅಂತಾರೆ. ಕೆಲವೊಂದು ಹೆಣ್ಣು ಮಕ್ಕಳು ಕೂಡ ಕರುಣೆಯನ್ನ ಮರ್ತ್ಬಿಟ್ಟಿರ್ತಾರೆ. ಆ ತಾಯಿನ ಏನ್ ಮಾಡಿದ್ಲು, ಅವ್ವ ನೀನ್ ಹೊಂಟೋಗು ಎಲ್ಲಾರ, ನನ್ ಗಂಡ ಮಕ್ಕಳು ಬೇಜಾರ್ ಮಾಡ್ಕತ್ತವೆ ಅಂತ ಹೆಣ್ಣು ಮಕ್ಕಳು ಕಣ್ಣೀರನ್ನ ಹಾಕ್ತಾ ಆ ತಾಯಿನ ಕಳಿಸ್ಬಿಟ್ರು. ಆ ತಾಯಿ ಹೋಗಿ ಎಲ್ಲೋ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ದೇವಸ್ಥಾನ ಮುಂದೆ ಭಿಕ್ಷೆ ಮಾಡ್ತಾ ಕೂತ್ಕೊಂಡು ಇನ್ನೇನ್ ಮಾಡ್ತಾಳೆ? ಇತ್ತಾಗ ನೋಡಿದ್ರೆ ಮಗ ಕುಡುಕ ಮಗ, ಮಗನ ಆಚೆಗಾಕ್ತಾ, ಮಗಳ ಕರ್ಕೊಂಬಂದ್ ಹೆಂಗೋ ಸಾಕ್ತಾ ಇದ್ಲು, ಆರೋಗ್ಯ ಸರಿ ಇಲ್ಲ, ಹೋಗಿ ದೇವಸ್ಥಾನ ಭಿಕ್ಷೆ ಬೇಡ್ತಾ ಇದ್ದಾಳೆ. ಬೇಡ್ತಾ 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 ಒಂದಿನ ಏನಾಗೋಯ್ತು, ಆ ತಾಯಿ ಪಾಪ ಊಟ ತಿಂಡಿ ಇಲ್ವೋ, ಆರೋಗ್ಯ ಕೆಟ್ಟೋಯ್ತೇನೋ, ದೇವಸ್ಥಾನದ ಮುಂದ್ಗಡೆ ಸತ್ತೋಗಿದ್ದಾಳೆ. ಜನ ಎಲ್ಲ ಮುತ್ಕೊಂಡವ್ರೆ. ಪೊಲೀಸ್ನವ್ರು ಕರ್ಸಿದ್ರು, ಇದ್ಯಾವುದೋ ಅನಾಥ ಹೆಣ, ಅನಾಥ ಹೆಣ. ನೋಡಿ, ಮಗ ಇದ್ದಾನೆ, ಮಗಳಿದ್ದಾಳೆ, ಅಳಿಯ ಇದ್ದಾನೆ, ಆದ್ರೂ ಕೂಡ ಅನಾಥ ಹೆಣ. ದುರಂತ ಏನು ಅಂದ್ರೆ, ಆ ದೇವಸ್ಥಾನಕ್ಕೆ ಮಗಳೇ ದೇವಸ್ಥಾನಕ್ಕೆ ಪೂಜೆಗೆ ಬಂದವಳು ಅವತ್ತು. ಅವಳ ಮಗಳಂದ್ಲು, ಯಾರೋ ಸತ್ತೋಗಿದ್ದಾರಂತೆ ಬನ್ರಿ, ನಮ್ಗೆ ಯಾಕೆ ಅವ್ರ ಸುದ್ದಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ಲು. ತಾಯಿಯನ್ನ ತಗೊಂಡೋಗಿ ಅನಾಥ ಹೆಣ ಅಂತ ಸುಟ್ಟುಬಿಟ್ರು. ಮಾಡಿದ ಕರ್ಮ ಯಾವತ್ತು ನಮ್ಮನ್ನು ಬಿಡೋದಿಲ್ಲಪ್ಪ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಬಿಸಿ ರಕ್ತ ಇದೆ ಅಂತೇಳಿ ನಾವು ಯಾರನ್ನು ಕೀಳಾಗಿ ಕಾಣೋದು ಬೇಡ. ಮಾಡಿದ ಪಾಪ ನಮ್ಮನ್ನು ಯಾವತ್ತು ಬಿಡೋದಿಲ್ಲ. ಆ ತಾಯಿಯ ಶಾಪಕ್ಕೆ ತಟ್ಟಿತೋ ಏನೋ ಮಗಳಿಗೆ, ದೇವಸ್ಥಾನದಿಂದ ಮನೆಗೆ ಹೋಗುವಾಗ ಆಕ್ಸಿಡೆಂಟ್ ಆಗಿ ಸತ್ತೋದ್ಲು ಆ ತಾಯಿ. ತಾಯಿಗಂತೂ ತನ್ನ ಹಾಕದೆ ಇದ್ಮೇಲೆ ನೀನ್ ಯಾಕೆ ಭೂಮಿ ಮೇಲೆ ಇರಬೇಕು? ಕರ್ಮ is return. ನಿನ್ನ ಕರ್ಮ ನಿನ್ನ ಬೆನ್ನೆಯಿಂದ ಇದೆ. ಮಗ ಮನೆಯಿಂದ ಆಚೆಗೆ ಹಾಕಿದ್ನಲ್ಲ, ಎರಡು ಕಿಡ್ನಿನೂ ಫೇಲ್ ಆಯ್ತು, ಕುಡ್ದು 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 ಅವನು ಬೀದಿಗೆ ಬಂದ. ಅದಕ್ಕೆ ಹೇಳ್ತಾರೆ, ಅವ್ವ, ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿ ಅಂಗ ಅವಳ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ, ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ.
ಮಗನ ಮೋಹಕ್ಕೆ ಎಂಜಲನ್ನವ ತಾಯಿ ತಿಂದಳಲ್ಲ, ಅದನ ಯಾರಿಗೇಳಲಿಲ್ಲ, ಅದನ ಮಗನಿಗೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ. ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ. ತಾಯಿ ಬೀದಿಯಾಗ ಸತ್ತಾಳೋ, ತಾಯಿ ಹಾದಿಯಾಗ ಸತ್ತಾಳೋ. ಎಷ್ಟು ಆಸ್ತಿ ಇದ್ರೇನಪ್ಪ, ಎಷ್ಟು ಅಂತಸ್ತಿದ್ರೇನ್ರಪ್ಪ, ಅಪ್ಪ ಅವ್ವ ಬೀದಿ ಪಾಲಾಗ್ತಾ ಇದ್ದಾರೆ, ಅಣ್ಣ ತಮ್ಮದಿರು ಬೀದಿ ಪಾಲಾಗ್ತಾ ಇದ್ದಾರೆ, ಸಂಬಂಧಗಳಿಗೆ ಬೆಲೆ ಇಲ್ಲದಂತ ಆಗ್ತಾ ಇದೆ. ಆದ್ರೆ ಇನ್ನಾದ್ರೂ ಆ ಸಂಬಂಧಗಳಿಗೆ ಬೆಲೆ ಕೊಡೋಣ ಎಂಬುದಾಗಿ ಆ ತಾಯಿ ತಂದೆಯರ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರ. ಎತ್ತ ತಂದೆ ತಾಯಿಗಳ ಪಾದಕ್ಕೆ ಉಗೇಂದ್ರಪ್ಪ.